ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿ ಕವಣದಾಲ ಗ್ರಾಮದಲ್ಲಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸ್ವಾಮಿನಾಥ ಎಂಬ ದಲಿತ ಯುವಕ ಪೂಜೆಗೆ ಹೋದಾಗ ಅಲ್ಲಿನ ಗ್ರಾಮಸ್ಥರು ಯುವಕನನ್ನು ದೇವಸ್ಥಾನದಿಂದ ಈಚೆ ಬಾ ಎಂದು ಕರೆದು ದೇವಸ್ಥಾನದ ಒಳಗಡೆ ಹೋಗಬಾರದು ಎಂದು ಧಮಕಿ ಹಾಕಿರೋ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿವೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಗ್ರಾಮಸ್ಥರು ಕೂಡಲೇ ಎಚ್ಚೆತ್ತುಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ವರದಿ ಹನುಮಂತರಾಯಪ್ಪ, ತೋವಿನಕೆರೆ.
ಹೇಳ್ರಪ್ಪ, ಅದೇನು ಹೇಳ್ರಿ ಇವಾಗ, ಅದೇನು ಹೇಳ್ತೀರಾ ಹೇಳಣ್ಣ.
ನಾವೇನು ಹೇಳಂತಾಯಿ?
ಹೇಳ್ರಿ, ಮಾತಾಡ್ರಿ, ಅದೇನು ಮಾತಾಡ್ತೀರಿ ಮಾತಾಡ್ರಿ. ಇವಾಗ ದೇವಸ್ಥಾನ ಒಳಗೆ ಬಂದಿದ್ದು ತಪ್ಪಾಯ್ತು ನಂದು. ಏನು ತಪ್ಪು? ದೇವಸ್ಥಾನ ಒಳಗೆ ಬಂದಿದ್ದು ಏನು ತಪ್ಪಪ್ಪ?
ತಪ್ಪು ಅಂತ ಹೇಳ್ತಿಲ್ಲ.
ಹಾಂ, ಹೇಳಣ್ಣ ನೀನು ಹೇಳಣ್ಣ.
ಯಾರು ಬಂದಿಲ್ಲ ಯಾಕೆ?
ಯಾರು?
ಹುಡುಗ ದಿನ ಬರ್ತಾನೆ, ವಾರ ವಾರ ಬರ್ತಾನೆ. ಅವ್ರು ಎಲ್ಲಿ ಕುಕ್ಕೋಬೇಕು ಕುಕ್ಕೊಂತಾನೆ. ನೀನು ಹಂಗ ಅದ ದೇವಸ್ಥಾನ.
ಹಂಗಾರೆ ನಾನು ಒಳಗೆ ಹೋಗಂಗಿಲ್ವಾ?
ಹೋಗಂಗಿಲ್ಲ.
ನೀವೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ? ನೀನೇ ಅಣ್ಣ, ನಾನು ಒಳಗೆ ಹೋಗಂಗಿಲ್ವಾ?
ನಾವೇನು ಮಾತಾಡಂಗಿಲ್ಲಪ್ಪ ಸ್ವಾಮಿ.
ಇದ್ಯಾವುದು ರಾಮಾಂಜನೇಯ ದೇವಸ್ಥಾನ, ನಾನು ಒಳಗೆ ಹೋಗಂಗಿಲ್ವಾ?
ಈ ದೇವ್ರ ಹೆಸರೇ ಗೊತ್ತಿಲ್ಲ ನನಗೆ ಆಕ್ಚುಲಿ.
ಹೇಳಣ್ಣ, ಇನ್ನೊಂದು ತಿರ್ಗಾಣ ಮಾತು ಹೇಳಣ್ಣ.
ಕೆಲಸ ಮಾಡಕ್ಕೆ ನಾನೇ ಮಾಡ್ಕೋಬೋದಪ್ಪ, ಹಿಂಗೆ ಕೊಟ್ಟು ಮಾಡ್ಕೊ.
ಅಲ್ಲ ಹೇಳಣ್ಣ, ದೇವ್ರ ಹೆಸರು ಗೊತ್ತಿಲ್ಲ ಅಂತ.
ಹೋಗ್ಲಿ.
ಅಲ್ಲ ಹೇಳಿದ್ದು ನನ್ನ ಒಳಿ ಅಲ್ಲ, ಒಳಗೆ ಹೋಗಿದ್ದೆ ನಾನು ತಪ್ಪು ಅಂತಂದ್ರೆ ಇವಾಗ ಹೇಳ್ರಿ ಅದೇನು.
ಒಬ್ರಿಗೆ ಹೇಳಿದ್ರೆ ಅರ್ಥ ಮಾಡ್ಕೋಬೇಕು.
ಏನು ಅದೇ ಏನ್ ಅರ್ಥ ಮಾಡ್ಕೋಬೇಕು ಅಂತ?
ಇದು ಹಿಂಗ್ ಬಂದು ಮಾಡ್ಕೊಂಡ್ ಮಾಡ್ಕೊ ಹೋಗ್ಲಿ ಹೋಗ್ಲಿ.
ಆಯ್ತು, ಅದೇನ್ ಮಾಡ್ಕೊಂತಾರೆ ಮಾಡ್ಕೋರಿ.
ನಾನು ಮಾಡಕ್ ಹೋಗಲ್ಲಪ್ಪ.
ನಾನು ಏನು ಮಾಡಕ್ಕಲ್ಲ.
ನೀನ್ ಮಾಡಕ್ ಬಂದಿರೋದು.
ನಾನ್ ಮಾಡಕ್ ಬಂದಿಲ್ಲ, ನಾನು ಮಾಡ್ಸ್ಕೊಂಡ್ ಹೋಗ್ಬೇಕು.
ಯಾರನ್ನ ಬಂದಿದ್ರೆ? ಯಾರನ್ನ ಬಂದಿದ್ರೆ?
ಏನಣ್ಣ ಅಂದೆ? ಅಲ್ಲಿ ಏನು ಕಣ ಒಳಗೆ ಹೋಗಂಗಿಲ್ಲ ನಾನು.
ಹೋಗ್ಬೇಡ ಕಣ, ಪೂಜೆ ಮಾಡ್ಕೊ ಇಲ್ಲೇ ಇದ್ದು ಹೋಗ.
ಅದೇ ನಾನು ಏನು ಒಳಗೆ ಹೋಗಂಗಿಲ್ಲ ಹೇಳು.
ಹೋಗ್ಬೇಡ, ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗು.
ಎಂದಾನ ಒಯ್ದ್ರೇನೋ ನಿಮ್ಮ ಯಾರನ್ನ ಎಂದಾನ ಬಂದಿದ್ರೆ?
ನಮ್ಮ ಹೋಗ್ಯವ್ರ ಬಿಟ್ಟವ್ರ ನನಗೆ ಗೊತ್ತಿಲ್ಲ. ಇಲ್ಲಿ ನಾನ್ ಬಂದಿದ್ದೀನಿ, ನನಗೆ ಪೂಜೆ ಮಾಡ್ಕೊಡ್ಬೇಕು ಅಷ್ಟೇ.
ಪೂಜೆ ನೀನ್ ನಾವ್ ಮಾಡ್ಕೊಡಲ್ಲ ಅಂತಂದಿದ್ದೆ.
ಸೊ ಅದೇ ಒಳಗೆ ಏನಕ್ಕೆ ಬರಂಗಿಲ್ಲ? ನಿನ್ನಂಗೆ ನಾವು ತಾನೇ, ನಿನ್ನಂಗೆ ನಾನು ಒಬ್ಬ ಮನುಷ್ಯ ತಾನೇ.
ನಿಮ್ಮ ರಕ್ತವಂತ ನಮ್ಮ ಏರಿಯಾದಲ್ಲಿ
ಅಲ್ವೇ ಅಣ್ಣ? ಮತ್ತೆ ಮತ್ತೆ ಅವನು ಒಳಗಿಂದ ಯಾಕೆ ನೀನು ಕರ್ಸಿದ್ರು ನನ್ನ?
ಅವ್ರು ಏನು ಒಳಪಟ್ಟೆ ಹಿಡ್ಕೊಂಡೆ ಕರ್ಕೊಂಡ್
ಕೊಳ್ಪಟ್ನ ಹಿಡ್ಕೊಂಡ್ ಕರ್ದಿಲ್ಲ, ಗೌರವವಾಗಿ ಕರೆದ್ರು. ಏನು ಕರೆದ್ರು ಹೇಳ್ರಿ, ಅದ್ನ ಹೇಳ್ರಿ. ನೀನೇ ಕರ್ದಿದ್ದು, ನೀನೇ ಕರ್ದಿದ್ದು ಹೇಳು. ಹೊರಗೆ ಏನು ಕರ್ದೆ? ನಿಮ್ ಜನ ಎಲ್ಲ ಒಳಗೆ ಕುಂತಿದ್ರು ತಾನೆ, ನನ್ನೇ ಯಾಕೆ ಕರ್ದೆ ಟಾರ್ಗೆಟ್ ಮಾಡಿ ನೀನು?
ಇವಾಗ ನಿಮ್ಮ ಯಾರನ್ನ ಮಾಡ್ಕೊ ಹೋಗ್ರತ್ತ.
ನಮ್ಮ
ಬೀಗ ನೀನ್ ಕೊಡ್ತಿ ಮಾಡ್ಕೊ
ನಾನ್ ಪೂಜೆ ಮಾಡಕ್ಕಾಗಲ್ಲ.
ಎಂದಾನ ಬಂದಿದೆ ನಿಮ್ಮ ಯಾರನ್ನ?
ಯಾರು ಬಂದಾರ ಬಿಟ್ಟಾರ ನನಗೆ ಗೊತ್ತಿಲ್ಲ, ನಾನ್ ಬಂದಿದ್ದೀನಿ ತಾನೆ. ಮಾತಾಡ್ರಿ, ಆಯ್ತು ಮಾತಾಡ್ರಿ. ನೀನ್ ಯಾರು ಮಾಡೋಣ ಕರ್ದಿದ್ದು? ಬೆಳಗ್ಗೆ ನೋಡ್ತೀನಿ.
ನೀನ್ ಒಳಗೆ ಹೋಗತ್ತಲ್ವ ನೀನು?
ದೊಡ್ಡ ತಗೊಂಡ್ ಮಾಡಿ.
ಸಾಕು, ನನ್ ಫೋನ್ ನನಗೆ ಸಾಕಣ. ಸಮಸ್ಯೆ ಬೇಡ, ಪೂಜೆ ಮಾಡ್ಕೊಂಡ್ ಕೊಡ್ರಿ ನನ್ಗೆ ಅಷ್ಟೇ. ಏ ಬೇಡ, ನೀನ್ ಮಾತಾಡ್ಬೇಡ.
ನೀನು ಒಳಗ್ ಬಂದೆ, ಒಳಗ್ ಬಂದೆ ನಾನು.
ಇಷ್ಟ್ ದಿನ ಬಂದಿರೋದು ಬೇಡ ನನಗೆ. ಇವತ್ ಬಂದ್ ನಾನು ಹಿಂದೂ ಕಾಲದ್ದು ಸ್ವಾತಂತ್ರ್ಯ ಬರೋದ್ಕಿಂತ ಮುಂಚೆ ಮಾತಾಡ್ಬೇಡ್ರಿ. ಅಂಬೇಡ್ಕರ್ ಸಂವಿಧಾನ ಬರ್ದಿರೋದ್ರಿಂದ ಈ ಕಡೆಗೆ ಮಾತಾಡ್ರಿ. ಸಮಾನತೆ ಬೇಕು ಅಂತ ತಾನೇ.
ಮಾಡ್ಕೊ ಹೋಗ್ರಿ, ನಾವ್ ಬೀಗ ಹಾಕ್ತಿವಿ, ಮಾಡ್ಕೊ ಹೋಗ್ರಿ.
ಇವಾಗ ಪೂಜೆ ಮಾಡ್ಕೊಂಡ್ ಕೊಡ್ತೀರಾ ಮಾಡ್ಕೊಡಲ್ವಾ?
ಏನ್ ಪೂಜೆ ಯಾವ್ದು ಮಾಡ್ತೀಯ ನೀನ್ ಮಾಡೋದು?
ಅಲ್ಲೇ ಮಾಡ್ತೀರಾ ಮಾಡಲ್ವಾ?
ನೀನ್ ಬಂದ್ ಬಂದ್ ಮಾಡ್ಕೊಂಡೆ.
ಅಯ್ಯೋ ಮಾಡಲ್ವಾ? ನಾನ್ ಪೂಜೆ ಸಾಮಾನ್ ತಗೊಂಡೋಗ್ಲಾ? ನಾನ್ ತಗೊಂಡ್ ಪೂಜೆಗೆ ಏನಂತ ತರ್ತಾರಲ್ಲ?
ಪೂಜೆ ಮಾಡಕ್ಕೆ
ಅಲ್ಲ ನೀವೇನಂತ ತರ್ತೀರಾ? ಬೆಳ್ಳಿ ಬಂಗಾರ ತಂದಿದ್ದೀರಾ ನೀವು ಪೂಜೆಗೆ? ಅಲ್ಲ ನೀವು ಪೂಜೆ ಬೆಳ್ಳಿ ಬಂಗಾರ ತಂದಿದ್ದೀರಾ? ಅಲ್ಲ ಅಣ್ಣ ಇವಾಗ
ಇಲ್ಲ ಸರ್, ಇಲ್ಲ ಸರ್. ಸ್ವಾಮಿ
ಗೊತ್ತಿಲ್ಲ ಸರ್.
ಬೇರೆ ಏನು ಮಾತಾಡಿಲ್ಲ ಅಲ್ವಾ ನಿಮ್ಗೆ?
ಇಲ್ಲ ಸರ್.
ಈ ದೇವಸ್ಥಾನಕ್ಕೆ ನಿಮ್ಮ ಎಂಟ್ರಿ ಇಲ್ಲ ಅಂತ ನಿಮ್ಮ ಆ ಒಂದು ಭಾವನೆ ನಿಮ್ಗೆ ಅಷ್ಟೇ ಅಲ್ವಾ? ಬೇರೆ ಏನಿಲ್ಲ.
ಈಗಿನ ಹುಡುಗರಿಗೆ ನಮ್ಗೆ ಎಂಟ್ರಿ ಕೊಡ್ತಾ ಇಲ್ಲ ಎಂಬ ಭಾವನೆ ಐತೆ. ಹಿರಿಯರಾದವ್ರಿಗೆ ನಾವು ಒಳಗೆ ಬಂದಿಲ್ಲ, ಮೊದ್ಲಿಂದ ಬಂದಿಲ್ಲ, ಈಗಲೂ ಬರಲ್ಲ ಅಂತ ಹೇಳಿ
ಸಿಸ್ಟಮ್ ಅಳವಡಿಸ್ಕೊಂಡಿದ್ದಾರೆ.
ಸರ್ ಇನ್ನೊಂದು ಅವರು ಹಳೆ ಕಾಲದಿಂದ ಹಂಗೆ ಬರ್ತಾ ಇದೀವಿ, ಅದನ್ನ ಅಳವಡಿಸ್ಕೊಂಡು ಹೋಗ್ತಾ ಇದೀವಿ. ನಾವು ಇದನ್ನ ಫಾಲೋ ಮಾಡ್ಕೊಂಡ್ರೆ ತಿರ್ಗಾ ನಮ್ಮ ಮಕ್ಕಳು ಅದೇ ಫಾಲೋ ಮಾಡ್ಕೊಂಡ್ ಬರ್ತಾರೆ ಸರ್.
ಅಲ್ಲಿಗೆ ಹೋಗ್ಬೇಕಟ್ಟೆ, ಎಲ್ಲಾರ್ಗೆ ಒಂದೊಂದ್ ಫೀಡ್ ಇರ್ತೈತೆ, ಅವ್ರು ಅಲ್ಲಿಂದ
ಸುಮ್ನೆ ಹೋಗ, ನಿನ್ ನಡೆಯೋದಲ್ಲ. ನಿಂದೆ ನಡೆಯೋದು. ನಿಮಗೆಲ್ಲ ಹೇಳ್ತೀನಿ ಹೋರಿ, ಆಯ್ತು ಪೂಜೆ ಮಾಡ. ಇದ್ರೊಳಗಡೆ ಹೋಯ್ತೀನಿ ಅಣ್ಣ, ಇವರೆಲ್ಲ ತಳ್ತಾರ ಆಚೆ. ಅವ್ನ ಯಾರ ಶಿವಾನಂದ, ಶಿವಾನಂದ ಅಂದ್ರೆ ಯಾರಣ್ಣ? ಬಂದು ಕರೀತಾನೆ, ಒಳಗೆ ಯಾಕೆ ಹೋದೆ ನೀನು ಅಂತ. ಇವ್ರ ಜನ ಎಲ್ಲ ಒಳಗೆ ಕುಂತಾರೆ, ನಾನೇನು ಒಳಗೆ ಹೋಗ್ಬಾರ್ದು?
ನೀವೇ ಬೀಗ ಹಾಕಿ ಮಾಡ್ಕೊ ಹೋಗ್ರಿ ಅಂತ ಅಲ್ಲಿ ಹೇಳ್ತಿರೋದು.
ನೀವು ಪೂಜೆ ಮಾಡ್ಬೋದು, ನಾನು ಪೂಜೆ ಮಾಡಂಗಿಲ್ವಾ? ನಾನು ಎಲ್ಲ ಸ್ನಾನ ಮಾಡ್ಕೊಂಡು
ನಡೆಯೋದ್ ಬಂದು ಇವಾಗ ಇಷ್ಟೊಂದು ಬರ್ಬಾರ್ದು ನೀವು.
ಅಲ್ಲ ನಾನು ನಿಮ್ಮಂಗೆ ಮನುಷ್ಯ ತಾನೆ, ಒಳಗ್ ಬರ್ಬೋದಂತ ಒಳಕ್ಕೆ. ಅಣ್ಣ ನೀನ್ ಸುಮ್ನೆ, ನೀನ್ ಮಾತಾಡ್ಬೇಡ ಒಂದ್ ನಿಮಿಷ, ನೀನ್ ಸುಮ್ನೆ ಅಣ್ಣ. ಹೇಳಣ್ಣ.
ಅವರು ಗೌಡ್ರು.
ಇವ್ರು ಗೌಡ್ರು, ನಾನು ಮಾದಿಗ, ನಾನು ದಲಿತ.
ನಾನು ಅದನ್ನ ಕೇಳ್ತಾ ಇಲ್ಲ, ನೀನು ಯಾಕೆ?
ನೀನೇ ಕರ್ದಿರೋದು ನನ್ನ ಆಚೆ ಆಚೆ ಬಾ ಅಂತ ನೀನೇ ಕರ್ದಿರೋದು. ನಿನಗ್ ಬೆಳಗಿಗೈತಿ.
ಆಯ್ತಪ್ಪ, ಬೆಳಗ್ಗೆ.
ಮಾತಾಡ್ರಿ, ಮಾತಾಡ್ರಮ್ಮ, ಮಾತಾಡ್ರಮ್ಮ, ಅದೇನ್ ಮಾತಾಡ್ತಾರೆ?
ಏ ಕರ್ಸ್ತಾ ನಿನ್ ಕೈ ನೋಡಕ ಸುಮ್ಮ ಕುಕ.
ನೀನ್ ಇರ್ಬೇಕು. ಮನೆಯಕ್ ಹೋಗಲ್ಲಣ್ಣ, ನನಗೆ ದೇವಸ್ಥಾನ ಪೂಜೆ ಮಾಡ್ಕೊಳ್ಳಿ. ನಾನೇ ಬೇರೆ ಈ ಊರಾಗ ಹುಟ್ಟು ಬೆಳ್ದಿಲ್ವ ನಾನು? ದೇವಸ್ಥಾನಕ್ಕೆ ನಾನ್ ವಂತಿಗೆ ಕೊಟ್ಟಿದ್ದೀನಿ, ನಾನ್ ಕೊಟ್ಟಿದ್ದೀನಿ, ನನ್ನ ಮನೆಯಿಂದ ನಾನ್ ಕೊಡ್ತಿದ್ದೀನಿ, ಮತ್ತೆ ಎಲ್ಲ ಕೊಟ್ಟಿರ್ತಾರೆ.
ಮತ್ತೆ ನೀವು ಹೋಗ್ಬೋದು, ನಾವು ಹಂಗಿಲ್ಲ.
ಮತ್ತೆ ಎಲ್ಲ ಕೊಟ್ಟವ್ರೆ, ಮತ್ತೆ ನೀವು ಒಳಗ್ ಹೋಗ್ಬೋದು.
ಹೋಗೈತೆ ಹೇಳು.
ಏ, ಮೊದ್ಲಿಂದ ಏನ್ರಿ ಮೊದ್ಲಿಂದ? ಹಂಗಾರೆ ನಿಮ್ಮಲ್ಲಿ ಸಂವಿಧಾನ ಬಲಿಲ್ವಾ?
ದೇವ್ರ ಪೂಜೆ
ಎಲ್ಲ ಮಾತಾಡ್ಬೇಕು, ಎಲ್ಲ ಕಾಣ್ಬೇಕು.
ಪೂಜೆ ಅಂತ ಬಂದವ್ರು ಒಳಗಡೆ. ಅತ್ತಪ್ಪ. ಇವಾಗ ಹುಡುಗ ಬಂದ ಬಿಡಿ, ಅಂದ್ರೆ ಏನ್ ತಪ್ಪಾಗುತ್ತೆ?
ಎಲ್ಲರಿಗೂ ಒಂದೇ ತಾನೆ.
ಏನು ತಪ್ಪಾಗಲ್ಲ. ಎಲ್ಲಿ
ಇವಾಗ ಸಿಡಿದುರ್ಗದಾಗ ಇದೇ ತರ ಆಗ್ತಿತ್ತು, ಅಲ್ಲಿ ತಪ್ಪವ್ರೆ. ಆಂಜನೇಯ ದೇವಸ್ಥಾನ ನಾನು ಹೋಗಿದ್ದೀನಿ, ಸಿಡಿದುರ್ಗದ ಒಳಗೆ ಹೋಗಿದ್ದೀನಿ, ಇಲ್ಲೇನಕ್ಕೆ ಬರ್ಬಾರ್ದು?
ಇವಾಗ
ಅಲ್ಲಿರೋ ದೇವ್ರು ಬೇರೆ, ಇಲ್ಲಿರೋ ದೇವ್ರು ಬೇರೆನಾ?
ಏನ್ ಮಾತಾಡಿ?
ಇಲ್ಲಿರೋ ದೇವ್ರು ಬೇರೆನಾ?
ಗೊತ್ತಿಲ್ಲಪ್ಪ ನನಗೆ, ಹಂಗ್ ಗೊತ್ತಿಲ್ಲ. ನಾನು ಇಲ್ಲಿ ಯಾಕೆ ಬರ್ಬೇಕಾಯ್ತು? ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಡು ಆಯ್ತು. ಹೇಳಿದ್ ವಿಚಾರ ಏನು ಇವಾಗ?
ಯಾವನ್ ಹೇಳಿ?
ನಾನೇ ಬಂದಿದ್ದೀನಿ ಸ್ವಂತವಾಗಿ. ನಾನು ಯಾಕೆ ದೇವಸ್ಥಾನ ಇದ್ದೂರಾಗ ಬಿಟ್ಟು ಗುಬ್ಲುಗೊಟ್ಟಿಗೆ ನಾನು ಹೋಗ್ಬೇಕಾ? ಎಲ್ಲ ದೇವರು ಒಂದೇ ತಾನೆ, ಒಂದೇ.
ಮಾಡ್ಕೊ ಹೋಗ್ರಿ.
ಪೂಜೆ ಮಾಡಿ
ತಪ್ಪ.
ನಮ್ಮೂರವ್ರಂತ ಬಂದಿತ್ತು ಅಷ್ಟೇ.
ಹೋಗ್ಬಾರ್ದು ಅಂತ ಹೇಳಿ ನೀವೆಲ್ಲ ಹೇಳಿ.
ಅನ್ಸೈತೆ, ನಾವಿನ್ ಬರಲ್ಲ, ನೀವೇ ಮಾಡ್ಕೊಳ್ರಿ.
ಒಳಗಡೆ ಹೋಗಲ್ಲ.
ಇಷ್ಟ ಮಾಡಿದೀವಲ್ಲ, ಇಷ್ಟ ಮಾಡಿದೀವಲ್ಲ, ಮಾಡ್ಕೊ ಹೋಗ್ರಿ.
ಇಷ್ಟು ದಿವಸ ಬಂದಿಲ್ಲ, ಇವಾಗ ಇನ್ನೇನು ಬರೋದು?
ಹೋದಂಗೆ ನೀನು ಹೋಗ್ಬಾ.